ಚಿತ್ರಕಲಾ ಪರಿಷತ್ ನಲ್ಲಿ 10 ದಿನಗಳ “ಮೀನಾ ಬಜಾರ್” ಮಾರಾಟ ಮತ್ತು ಪ್ರದರ್ಶನ ಮೇಳ ಆರಂಭ. ಗೌರಿ, ಗಣೇಶ ಚತುರ್ಥಿಗೆ ಕಲೆ, ಕರಕುಶಲ, ಕೈಮಗ್ಗ, ಜೀವನ ಶೈಲಿ ವಸ್ತುಗಳ ಭವ್ಯವಾದ ಸಂತೆ ಅನಾವರಣ. ಬೆಂಗಳೂರು, ಆಗಸ್ಟ್ 22. ಕಲೆ, ಕರಕುಶಲ, ಕೈಮಗ್ಗ, ಜೀವನ ಶೈಲಿ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಹೆಸರಾದ “ಮೀನಾ ಬಜಾರ್” ಮೇಳ ಇಂದಿನಿಂದ ಕರ್ನಾಟಕ ಚಿತ್ರಕಲಾ ಪರಿಷತ್ ಆರಂಭವಾಗಿದ್ದು, ಇದೇ 31 ರವರೆಗೆ 10 ದಿನಗಳ ಕಾಲ ಒಂದೇ ಸೂರಿನಡಿ ಗಣೇಶ ಚತುರ್ಥಿಗೆ ದೇಶದ ವೈವಿಧ್ಯಮಯ ವಸ್ತುಗಳು ದೊರೆಯಲಿವೆ. ಗೌರಿ, ಗಣೇಶ ಹಬ್ಬದ ಋತುವಿನಲ್ಲಿ ಆರಂಭವಾಗಿರುವ ನವ ನವೀನ ವಸ್ತುಗಳ ಮಾರಾಟ ಮೇಳಕ್ಕೆ ಖ್ಯಾತ ವಿಡಿಯೋ ಕಂಟೆಂಟ್ ಕ್ರಿಯೇಟರ್ ಸಂತೋಷಿ ಮೇಘರಾಜ್ ಚಾಲನೆ ನೀಡಿದರು. ಮಾರಾಟ ಮೇಳ ಹಬ್ಬದ ಮೆರಗು ಹೆಚ್ಚಿಸಿದ್ದು, ಗಣೇಶೋತ್ಸವಕ್ಕೆ ಅಗತ್ಯವಾಗಿರುವ ಎಲ್ಲಾ ವಸ್ತುಗಳು, ಮನೆಯ ಅಂದ ಹೆಚ್ಚಿಸುವ ಬಣ್ಣ ಬಣ್ಣದ ಅಲಂಕಾರಿಕ ಸಾಮಾಗ್ರಿಗಳ ಮಾರಾಟ ಭರಾಟೆ ಜೋರಾಗಿದೆ. ಹಬ್ಬದ ಸಾಂಪ್ರದಾಯಿಕ ಉಡುಗೆ, ತೊಡುಗೆಗಳು, ಹೆಂಗಳೆಯರ ಮನಸೂರೆಗೊಳ್ಳುವ ವಸ್ತುಗಳನ್ನು ಈ ಭವ್ಯ ಸಂತೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ವಿಡಿಯೋ ಕಂಟೆಂಟ್ ಕ್ರಿಯೇಟರ್ ಸಂತೋಷಿ ಮೇಘರಾಜ್ ಮಾತನಾಡಿ, ಗೌರಿ, ಗಣೇಶ ಹಬ್ಬದ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸುವ ಮೇಳದಲ್ಲಿ ಎಲ್ಲವೂ ಇದೆ. ಕಲಾವಿದರಿಂದ ನೇರವಾಗಿ ಗ್ರಾಹಕರನ್ನು ತಲುಪುವ ವಸ್ತು.
ನಮಸ್ಕಾರ ಬೆಂಗಳೂರು, ನಾನು ಸಂತೋಷಿ ಮೇಘರಾಜ್, ವಿಡಿಯೋ ಕಾಂಟೆಂಟ್ ಕ್ರಿಯೇಟರ್. ಬಂದಿದ್ದೀನಿ ಮೀನಾ ಬಜಾರ್ ಎಕ್ಸಿಬಿಷನ್ಗೆ. ಇದು ನಡೀತಾ ಇದೆ ಕರ್ನಾಟಕ ಚಿತ್ರಕಲಾ ಪರಿಷತ್ನಲ್ಲಿ. ಇದು ಗಣೇಶ್ ಚತುರ್ಥಿ ಸ್ಪೆಷಲ್ ಎಕ್ಸಿಬಿಷನ್. ಇಲ್ಲಿ ನಿಮಗೆ ಎಲ್ಲ ಥರದ ಐಟಮ್ಸ್ ಸಿಗುತ್ತೆ. ಬಟ್ಟೆಗಳು, ಜ್ಯುವೆಲ್ರಿ ಆ್ಯಂಡ್ ಕ್ರಾಕ್ರಿ ಐಟಮ್ಸ್ ಕೂಡ ಇದೆ. ಸೊ ನೀವು ಒನ್ ಟೈಮ್ ಶಾಪಿಂಗ್ ಸ್ಟಾಪ್ಗೆ ಇಲ್ಲಿ ಬರ್ಬೋದು. ಇದು ನಡೆಯುತ್ತೆ 22nd ಆಗಸ್ಟಿಂದ 31st ಆಗಸ್ಟ್ವರೆಗೂ. ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೆ ಇರುತ್ತೆ. So do visit for your one stop shopping point. So ಇದು ಗಣೇಶ್ ಚತುರ್ಥಿ ಸ್ಪೆಷಲ್ ಎಕ್ಸಿಬಿಷನ್ ನಡೀತಾ ಇದೆ. ಸೊ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು.